ನಾನು ಗುರು ಚವ್ಹಾಣ್ ಅಂತ ಟ್ರೈಬಲ್ ನ್ಯೂಸ್ ಏಜೆನ್ಸಿ ಮಾತಾಡ್ತಿದ್ದೀನಿ. ಇವತ್ತು ನಾನು ಬೆಂಗಳೂರಲ್ಲಿದ್ದೀನಿ. ಇವತ್ತು ಇವರು ಆಶಾ ಕಾರ್ಯಕರ್ತರು 4 ದಿವಸದಿಂದ ಹರ್ತಾಳ ಮಾಡ್ತಿದ್ರು, ಎಜುಟೇಷನ್ ಮಾಡ್ತಿದ್ರು, ಹೋರಾಟ ಮಾಡ್ತಿದ್ರು. ಇವತ್ತು ಅವ್ರಿಗೇನೋ ಸಿಕ್ಕಿದೆ ಅಂತ ಅನಿಸುತ್ತೆ. ಅದನ್ನು ನೀವು ಅವ್ರ ಬಾಯಿಲಿಂದ ಕೇಳಿ. ತಮ್ಮ ಹೆಸರಮ್ಮ?
ಸರ್, ನನ್ನ ಹೆಸರು ಜ್ಯೋತಿ ಅಂತ.
ಜ್ಯೋತಿ ಅಂತ ಅವರೇ ಹೇಳ್ತಾರೆ. ಈ 4 ದಿವಸದಿಂದ ಅವ್ರು ಏನು ಕೆಲಸ ಮಾಡಿದ್ದಾರೆ, ಹಗಲು ರಾತ್ರಿ ಚಿಕ್ಕ ಚಿಕ್ಕ ಮಕ್ಕಳ ಜೊತೆಗೆ ಅವರದನ್ನು ಅನುಭವ ಹೇಳ್ತಾರೆ, ಕೇಳಿ.
ಸರ್, ನಾವು 7ನೇ ತಾರೀಕಿಂದ ಅನಿರ್ದಿಷ್ಟ ಹೋರಾಟ ಅಂತ ಅಂದ್ಬಿಟ್ಟು ನಾವು ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟ ಹೋರಾಟ ಅಂತ ಅದನ್ನ ಇದು ಮಾಡಿದ್ವಿ. ಮೊದಲನೇ ದಿನ ನಮಗೆ ಎಲ್ಲರೂ ಸುಮಾರು ಒಂದು 25,000 ಆಶಾ ಕಾರ್ಯಕರ್ತೆಯರು ಬಂದು ಫ್ರೀಡಂ ಪಾರ್ಕ್ನಲ್ಲಿ ಉಳ್ಕೊಂಡ್ರು. ಅದ್ರ ಜೊತೆಗೆ ಇಲ್ಲಿ ನಮ್ಮ AIUTCU ಕಡೆಯಿಂದ, ನಮ್ಮ ಸಂಘದ ವತಿಯಿಂದ ಇಲ್ಲಿ ಎಲ್ಲರಿಗೂ ಉಳ್ಕೊಳ್ಳೋದಿಕ್ಕೆ, ಕುಡಿಯೋದಿಕ್ಕೆ ನೀರು, ತಿನ್ನೋದಿಕ್ಕೆ ಆಹಾರ, ಎಲ್ಲ ಸವಲತ್ತುಗಳನ್ನು ಒದಗಿಸಿ ನಾವು ನಮ್ಮ ಸಂಘದ ವತಿಯಿಂದ, ನಮ್ಮ ಸಂಘದ ವತಿಯಿಂದ ಒದಗಿಸ್ಕೊಟ್ರು.
ಯಾರು ಕೊಟ್ಟರು? ಯಾರು ಕೊಟ್ಟರು? ಸಂಘದವರು.
ಆದ್ರೆ ಸರ್ಕಾರ ಅವತ್ತು ಯಾರು ಏನು ಅಂತ ನಮ್ಮನ್ನ ಬಂದು ಕೇಳಲಿಲ್ಲ. ಎಲ್ಲರೂ ರೋಡಲ್ಲಿ, ರಸ್ತೆಯಲ್ಲಿ, ಚಳಿಲಿ, ಕೊರಿಯೋ ಚಳಿಲಿ ಕೆಲವೊಂದು ಮಕ್ಳು, ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬಂದು ಇಲ್ಲಿ BP patient ಇದ್ದಾರೆ, ಶುಗರ್ ಪೇಷಂಟ್ ಇದ್ದಾರೆ, ಅವರೆಲ್ಲ ಟ್ಯಾಬ್ಲೆಟ್ ತಂದು ಟ್ಯಾಬ್ಲೆಟ್ ತಿಂದು ಸರಿಯಾದ ಟೈಮ್ಗೆ ಊಟದ ವ್ಯವಸ್ಥೆ, ಸರಿಯಾದ ಊಟ ತಿಂದು ಅವ್ರಿಗೆ ಚಳಿನಲ್ಲಿ ತುಂಬ ಚಳಿ ವೆದರ್ ಇದರಿಂದ ಅವರು ಹೆಲ್ತ್ ಅಪ್ಸೆಟ್ ಆಗಿರೋರು ಇದ್ದಾರೆ. ಆದ್ರೂ ಯಾರು ಏನು ಎಂತು ಏನಕ್ಕೆ ಬಂದಿದ್ದಾರೆ ಹೆಣ್ಮಕ್ಳು ಬೀದಿನಲ್ಲಿ ಈ ತರ ಇದಾರಲ್ಲ, ಏನ್ ಕೇಳೋಣ ಅಂತ ಯಾರು ಸಹ ಬಂದು ಕೇಳಲಿಲ್ಲ. ಇನ್ನ ಎರಡನೇ ದಿನಕ್ಕೆ
ಸರ್ಕಾರದಿಂದ ಯಾರು ಮಂತ್ರಿ ಬಂದಿಲ್ಲ,
ಯಾರು ಬರ್ಲಿಲ್ಲ. ಎರಡನೇ ದಿನಕ್ಕೆ ನಮ್ಮ ಮಾನ್ಯ ಸಚಿವರು, ನಮ್ಮ ಆರೋಗ್ಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಸರ್ ಅವರು ಬಂದ್ರು.
ದಿನೇಶ್ ಗುಂಡೂರಾವ್
ಬಂದು ಮೊದಲಿಗೆ ಅವರು ಅವರ ಆಯುಕ್ತರನ್ನ ಕಳ್ಸಿದ್ರು, ಶಿವಕುಮಾರ್ ಸರ್ ಅವ್ರನ್ನ ಕಳ್ಸಿದ್ರು. ಅವರನ್ನ ಕಳಿಸಿ ಅವರು ಹೇಳಿದ್ರು, ಇದೆ ನಿಮ್ಗೆ ಆಲ್ರೆಡಿ 9.5 ಸಿಗ್ತಾ ಇದೆ, ಅದೇ ಫಿಕ್ಸ್ಡು, ನಿಮ್ಗೆ ಇನ್ನೇನ್ ಫಿಕ್ಸ್ ಮಾಡಕ್ ಆಗಲ್ಲ, ಅದನ್ನೇ ಮುಂದುವರ್ಸ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ಯಾರು ಒಪ್ಲಿಲ್ಲ ಅಂತ ಅಂದಾಗ ನಂತರ ನಮ್ಮ ಮಾನ್ಯ ಸಚಿವರಾದ ಆರೋಗ್ಯ ಇಲಾಖೆ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು ಬಂದು ಅವರು ಅದೇ ಮಾತು ಹೇಳಿದ್ರು, ನಿಮ್ಗೆಲ್ಲ ಸಿಗ್ತಿದೆ, ಫಿಕ್ಸ್ಡ್ ಅಮೌಂಟ್ 5,000 ಸಿಗ್ತಿದೆ, ಇನ್ಸೆಂಟಿವ್ ಕಡೆಯಿಂದ RCH 2,000 ಸಿಗ್ತಿದೆ, RCH portal ಅಲ್ಲಿ ಎಲ್ಲ ಒಟ್ಟು ನಿಮ್ಗೆ ಒಂದು 10,000 9,000 ಸಿಗ್ತಿದೆ, ಅದನ್ನೇ ನಾವು 9,500 ಫಿಕ್ಸ್ ಮಾಡ್ತೀವಿ, ಅದನ್ನೇ ಕೊಡೋ ರೀತಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ, ಮತ್ತೆ ಇನ್ಸೆಂಟಿವ್ ಅಲ್ಲಿ ಏನಾದ್ರು ಕಡಿಮೆ ಆದ್ರೆ ಮುಂಚಿತವಾಗಿ ಹಾಕ್ತೀವಿ, ಇನ್ಸೆಂಟಿವ್ ಅಲ್ಲಿ ಕಡಿಮೆ ಆದ್ರೆ ಅದನ್ನ ಮತ್ತೆ ನಾವು ಮುಂದೆ ಕಟ್ ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಹೇಳಿದ್ರು.
ಮಾಡ್ತೀವಿ ಅಂತ ಹೇಳಿ.
ನಾವು ಅದಕ್ಕೆ ಒಪ್ಲಿಲ್ಲ.
ಅವಾಗ ನಮ್ ದಿನೇಶ್ ಗುಂಡೂರಾವ್ ಸರ್ ಅವ್ರು ಹೇಳಿದ್ ಏನಪ್ಪಾ ಅಂದ್ರೆ, ಹೋಗಿ ಎಲ್ಲ ಊರಲ್ಲಿ ಕೆಲಸ ಇದೆ, ಹೋಗಿ ಕೆಲಸ ಮಾಡಿ ಅಂದ್ರು. ಅವ್ರು ನಮ್ಮ ವೇದನೆ ಏನು ಏನಿಷ್ಟು ಬಂದಿದ್ದಾರೆ, ನಮ್ಮ ಕಷ್ಟಗಳನ್ನ ಕೇಳೋದ್ರಲ್ಲಿ ರೆಡಿ ಇಲ್ಲ ಅವರು. ಹೋಗಿ ಕೆಲಸಗಳು ಬೇಕಾದಷ್ಟು ಸರ್ವೆಗಳಿದೆ, ಹೋಗಿ ಹೋಗಿ ಊರ್ ಕಡೆ ಹೋಗಿ ಕೆಲಸ ಮಾಡಿ ಅಂತ ಹೇಳಿದ್ರೆ ವಿನಃ ಅಂತ ಹೇಳಿ ಕಡಕ್ಕಾಗಿ ಹೇಳಿ ಹೊರಟೋದ್ರು ಅವರು. ಇನ್ನೇನು ಎಂತು ಅಂತ ಕೇಳಲಿಲ್ಲ. ಇನ್ನ ನಾಳೆ ಇನ್ನ ಮೂರನೇ
ಈ ಹೋರಾಟ ನಿಮಗೆ ಫಲಪ್ರದ ಆಯ್ತಾ?
ಖಂಡಿತ ಆಯ್ತು. ಇವತ್ತು ಈ
ಈ ಹೋರಾಟ ನಿಮಗೆ ಫಲಪ್ರದ ಆಯ್ತಾ ನಿಮಗೆ?
ದಿನ ಆಗಿದೆ ಸರ್, ಈ ದಿನ ಆಗಿದೆ.
ಏನಾಗಿದೆ?
ಈ ದಿನ ಆಗಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರನ್ನ ನಾವು
ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು,
ಅವರಿಂದಲೇ ನಮಗೆ ಸಂಬಳ ಆಗಿದ್ದು.
ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸಂಘದವರು ಹೋಗಿ ಮಾತಾಡಿದಾಗ ಅವರು ನಮ್ಗೆ ಒಂದು ನ್ಯಾಯನ ಒದಗಿಸ್ಕೊಟ್ಟಿದ್ದಾರೆ.
ಕಾಂಟ್ಯಾಕ್ಟ್ ಮಾಡಿ.
ನಾವು ಚಿರಋಣಿಯಾಗಿರ್ತೀವಿ ಅವ್ರಿಗೆ, ನಮ್ಮ ಸಿದ್ದರಾಮಯ್ಯನವ್ರಿಗೆ ಚಿರಋಣಿಯಾಗಿರ್ತೀವಿ.
ಯಾರಿಗೆ? ಸಿದ್ದರಾಮಯ್ಯ ಸರ್ಗೆ, ಈ ಸರ್ಕಾರಕ್ಕೆ
ಮತ್ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಆಶಾ ಕಾರ್ಯಕರ್ತರಿಗೆ ಏನಾದ್ರೂ ಆಗಿದೆ, ಒಂದು ಸವಲತ್ತನ್ನ ಒದಗಿಸ್ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ.
ಅವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ನಮ್ಗೂ ಇರ್ಲಿ,
ಯಾವಾಗ್ಲೂ ನಾವು ಸಿದ್ದರಾಮಯ್ಯನವ್ರ ಕಡೆ ಖಂಡಿತ ನಮ್ಗೆ
ನಾವು ಸಿದ್ದರಾಮಯ್ಯಗೆ
ನಿಮ್ಮ ಹೋರಾಟದಿಂದ ಆಗಿದೆ.
ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ನಮ್ಮ
ಜಯವಾಗಲಿ,
thank you.
ಹೋರಾಟಕ್ಕೆ ಜಯ ಸಿಕ್ಕಿದೆ.
ನಿಮ್ಮ ಜಯ ಸಿಕ್ಕಿದೆ.
ನಾವು ಋಣಿಯಾಗಿರ್ತೀವಿ ನಮ್ಮ ಸರ್ಕಾರಕ್ಕೆ. ಹಾಗೆ ನಾವು ಯಾವ ರೀತಿ ನಮಗೆ ಹಣಕಾಸು ಯಾವ ರೀತಿ ಬೇಕು ಅಂತ ನಾವು ಕೇಳ್ಕೊಂಡಿದ್ದೇವೋ ಅದೇ ರೀತಿ ನಮ್ಮ ಕೆಲಸ ಕರ್ತವ್ಯಗಳನ್ನ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ನಮಗೆ ಸಂಬಳ ಅನ್ನೋದೇ ಇತ್ತಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ
ಸರ್ಕಾರ ಬಂದ ಮೇಲೆ
ಸಂಬಳ ಅಂತ ಸಿಕ್ಕಿದ್ದು.
ನಮಗೆ ಮುಂಚೆ 3,500 ಅಂತ ಮಾಡಿದ್ದು, ಆಮೇಲೆ ಹೆಚ್ಚಿಗೆ ಮಾಡಿದ್ದೆ ಸಿದ್ದರಾಮಯ್ಯ ಅವರೇ.
ಹೌದು.
ಆಯಿತು.
ನಮ್ಗೆ ಅದು ಆಧಾರ ಇದು ಮಾಡ್ಕೊಟ್ಟು ಕೋಮಲ.
ನಿಮ್ಮ ಹೆಸರು? ನಿಮ್ಮ ಹೆಸರು ಕೋಮಲ. ನಿಮ್ಮ ಹೆಸರು?
ಆಶಾ ಸರ್.
ಆಯಿತು ಸರ್, ನಮಸ್ಕಾರ. ನನ್ನ ಹೆಸರು ಗುರು ಚವಾಣ್, ನಾನು ಬೆಂಗಳೂರು ಮಾತಾಡ್ತೀನಿ. ಇದು ಟ್ರೈಬಲ್ ನ್ಯೂಸ್ ಏಜೆನ್ಸಿಯಿಂದ. ನಮಸ್ಕಾರ.